ಏನರಪ್ಪ ಈ ಬುಂಡಿಗೆ ಬಲೆ ಬಾಯಿ ಬಾಯಿ ಯಾವಾಗಲೂ ಜಗಳ ಮಾಡ್ತಾಳೆ ಅಂತೀರಾ? ನಾನಿರೋದೇ ಜಗಳ ಮಾಡಕ್ಕ. ಹ್ಞೂ, ನಾನು ಹಿಂಗೇನಪ್ಪ ಇರೋದು? ಹ್ಞೂ, ನಾನು ಜಗಳ ಗಿಗಳ ಮಾಡ್ತಾ ಇರೋದು, ನಾನಿರೋದೇ ಜಗಳ ಮಾಡಕ್ಕ. ಕೋಪ ಮಾಡ್ಕೊಂಬೇಕಪ್ಪ, ನಾನು ತಮಾಷೆ ಮಾಡಿದ್ದು ನಿಮ್ಮನ್ನ ಅಷ್ಟೇ. ನಾನು ಜಗಳ ಮಾಡೋಕ್ಕೆ ಇರೋದು. ಹ್ಞೂ, ಏನು ಮಾಡೋದು, ಜಗಳ ಗಂಟೆ ಪಾತ್ರ ಕೊಟ್ಬಿಟ್ಟವ್ರೆ ನನಗೆ. ಅದಕ್ಕೆ ನಾನು ಯಾವಾಗಲೂ ಜಗಳ ಮಾಡ್ತಾನೇ ಇರ್ತೀನಿ. ಯಾರು ಬೇಜಾರು ಮಾಡ್ಕೊಂತೀರಾ? ವಿಡಿಯೋ ನೋಡಿ ಸಪೋರ್ಟ್ ಮಾಡ್ರಪ್ಪ, ಬೇಜಾರು ಮಾಡ್ಕೊಂಬೇಡ್ರಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡ್ರಪ್ಪ.
ಅತ್ತೆ ಅತ್ತೆ, ಕಟ್ಕೊಂಡಿರೋ ಗಂಡನ್ನು ಕಳ್ಕೊಂಡೆ, ಒಂದು ಮಗು ಆದರೂ ಆಸರೆ ಆಗಿರ್ಲಿ ಅತ್ತೆ. ಅತ್ತೆ, ಇಲ್ಲ ಆಗಲ್ಲ ಅಂತ ಮಾತ್ರ ಹೇಳ್ಬೇಡ ಅತ್ತೆ. ಅತ್ತೆ, ನಾನು ಹೆಂಗಿದ್ರು ಹಾಗೆ ಇರ್ತೀನತ್ತೆ. ನನಗೇನು ಅಳಿಸಿದ್ದು ಪಳಿಸಿದ್ದು ಆಗ್ತಿರೋ ಅದನ್ನೇ ಇಬ್ರು ಹಂಚ್ಕೊಂಡು ತಿಂತಿರತ್ತೆ. ಆಗಲ್ಲ ಅಂತ ಮಾತ್ರ ಹೇಳ್ಬೇಡತ್ತೆ. ನಿನ್ನ ಆಸ್ತಿ ಒಳಗೆ ಒಂದು ಇಷ್ಟು ಆಸ್ತಿನೂ ಕೊಡಬೇಡ, ಒಂದು ರೂಪಾಯಿನೂ ಕೊಡಬೇಡ ಅತ್ತೆ. ಆಗಲ್ಲ ಅಂತ ಮಾತ್ರ ಹೇಳ್ಬೇಡ ಅತ್ತೆ.
ಲೇ ಶಿಕೊಳೆ ಶಿಕೊಳೆ ಶಿಕೊಳೆ, ಓ ಬಾರಲ್ಲಕ್ಕ ಬಾ. ಇದ್ಯಾಕೆ ಇವಳು ಕಾಲಕ್ಕೆ ಇಟ್ಕೊಂಡು ಕೂತವಳೆ? ಏನು ಹೇಳೇನಕ್ಕ? ಲೇನಕ್ಕ ಏನು ಹೇಳಿ ನನ್ನ ಮನೆ ಸಮಾಚಾರನ? ಅಲ್ಲ, ಇವಳು ಯಾಕೆ ನಿನ್ನ ಕಾಲು ಇಟ್ಕೊಂಡು ಕೂತ್ಕೊಂಡವಳೆ? ಕೂತ್ಕ. ಲೇ ಸುಮಿ, ಯಾಕೆ?
ಅತ್ತೆ.
ಹ್ಞೂ ಅದೇ ಯಾಕ ನೇನಕ್ಕ, ಇವಳು ಅದ್ಯಾವುದೋ ಮಗು ಒಂದು ದತ್ತಿಗೆ ತಕ್ಕಂತಾಳಂತೆ ಏನಕ್ಕ. ನೋಡ್ದೆ ನನ್ನ ಕೈ ಅಂತಾನಯ್ಯ? ಹಾಂ, ಇವಳು ನಮ್ಮ ಕಲಿ ಮಗುವ ಎಷ್ಟು ಚೆನ್ನಾಗದೆ, ನಮ್ಮ ಕಲಾವತಿ ಮಗುವ ಇವಳು ಝಾನ್ಸಿ. ಹಾಂ, ಅವಳನ್ನ ತಕೊಂಡ್ರೆ ಬೇಡ ಅಂತಾರೆ ನನಕ.
ಅತ್ತೆ, ಅವ್ರಿಗೆ ತಂದೆ ತಾಯಿ ಅವರೇ, ತಂದೆ ತಾಯಿ ಪ್ರೀತಿ ಸಿಗ್ತದೆ ಅವಳ್ಗ. ಇವ್ರಗ ತಂದೆ ತಾಯಿ ಇಲ್ಲ ಅತ್ತೆ. ಆ ಮಗು ಅನಾಥವಾಗಿ ಬೆಳೀತಾ ಐತತ್ತೆ. ಆ ಮಗುನ ತಕಂತೀನತ್ತೆ.
ನೋಡ್ದೆ ನನಕ? ನೋಡ್ದಾ? ಊರಾಗಿನ ಜನ ಅನ್ಕೊಳೋದು, ಅಯ್ಯೋ ಸೇರಲ್ಲ ಕೂಡಲ್ಲ ಗುಂಡಮ್ಮನು ಸೊಸೆನಾ ಅಂತ. ಇವಳು ಮಾಡೋ ಕೆಲ್ಸಗಳು ನೋಡು. ಲೇ ಎದಳ ಮೇಲೆ ಹೋಗಿ ಎಮ್ಮೆಗೆ ಹಾಲು ಕರಿ ಹೋಗು. ಯಾಕ ಆಲೋಚನೆ ಮಾಡಕ್ಕ ಒಂದೆರಡು ಮೂರು ದಿವಸ ಟೈಮ್ ಕೊಡು. ಇವಾಗ ನಿಂಗೇನು ಹೇಳೋಕ್ಕಾಗಲ್ಲ.
ನಿಜವಾಗ್ಲೂ ಅತ್ತೆ?
ನಿಜವಾಗ್ಲೂ ದೆವ್ವಾಗ್ಲು. ಹ್ಞೂ ಹೋಗು, ಒಂದು ಮೂರು ನಾಲ್ಕು ದಿವಸ ಟೈಮ್ ಕೊಡು. ಮೂರು ನಾಲ್ಕು ಎಷ್ಟು ಹೇಳ?
ಏಳಂತೆ.
ಮೂರು ನಾಲ್ಕು ಏಳು, ಏಳು ಮೂರು ಎಷ್ಟು?
ಏಳು ಮೂರು ಹತ್ತು.
ಹತ್ತು ಐದು ಎಷ್ಟು?
ಹತ್ತು ಐದು ಹದಿನೈದು.
ಅಷ್ಟು ದಿನ ಟೈಮ್ ಕೊಡು.
ಸರತ್ತೆ, ಆಯಿತು.
ಹೋಗು, ಎಮ್ಮೆಗೆ ಹಾಲು ಕರ್ದು ಹಾಕೋಗು. ನೋಡ್ದೆ ನನಕ? ನೋಡ್ದಾ ಎಂಥ ಪಂಚಾಯ್ತಿ? ಅಲ್ಲ, ಹಂಗೋಗಿ ಹಂಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದೋಳು ಇವಾಗ ಬಂದಿದ್ಯಾ ನೋಡು. ಅಯ್ಯೋ ಶಿಕ್ಕೊಳೆ, ಹಿಂಗೆ ಕೆಲ್ಸಗಳಿದ್ವು ಮಾಡ್ಕೊಂಡಿದ್ದು ಹೋಗ್ಬಿಟ್ಟೆ ಶಿಕ್ಕೊಳೆ, ಬೇಜಾರು ಮಾಡ್ಕೊಂಬೇಡೆ. ಏನು ಮಾಡ್ತಾ ಇದೀಯಾ?
ಏನಂದ್ರೆ?
ಏನು ಮಾಡ್ತಾ ಇದೀಯ ಅಂದ್ರೆ ಏನಂದ್ರೆ ಅಂತೆ. ವಾ, ಬಂದವನೇನು ಇವನ ರವಿಗ್ನ?
ಏನಂದ್ರೆ? ಓ ಅದಕ್ಕೆ ಯಾವಾಗ ಬಂದ್ರಿ?
ಹೋಗಿ ಸಕ್ಕರೆ ಹಾಕಿ ಕಾಪಿ ಮಾಡ್ಕೊಂಬ.
ಆವಾಗ ಬೆಲ್ಲ ಹಾಕು ಅಂತ ಹೇಳಿದ್ರಲ್ಲ ಅಂದರೆ?
ನಮ್ಮ ಅಕ್ಕನ ಬಂದವಳೆ. ಹ್ಞೂ ಹಾಲು ಕರಿತಾವಳೆ ಅವಳು ಸುಮಿ, ಹೋಗಿ ಹಾಲು ಇಸ್ಕೊಂಬಂದು ಇವಾಗಿನ ಹಾಲಾಗೆ ಹಾಕಿ ಕಾಪಿ ಮಾಡ್ಕೊಡು.
ಸರಿ ಅಂದರೆ ಆಯಿತು.
ಲೇ ಯಾವಾಗ ಬನ್ನಿ ಇವನು? ನಿಂಗೆ ಯಾರೇ ಇಲ್ಲ ಬಿಡು. ನನ್ನ ಗಂಡ ಹೆಸರು ನಾಗೇಶಪ್ಪನಲ್ಲ, ನೀ ನೋಡಿದ್ರೆ ರೋಗಿಗೆ ರೋಗಿಗೆ ನೋಡ್ತೀಯಾ? ಅಯ್ಯೋ ನಮ್ಮ ರೋಗಿ ಅಂತ ಕೂಗಿ ಕೂಗಿ ಅದೇ ಜ್ಞಾನನೇ. ಹ್ಞೂ ಶಿಕ್ಕೊಳೆ.
ಲೇ ನಮ್ಮ ನಮ್ಮ
ಏ ಅದು ಯಾವುದು ಹಾಳಾದು ಬೆಕ್ಕು ಬಂದಿದ್ದಂಗೆ ಅದು ನೋಡ್ಲಿ, ಅವಳು ಹಾಲು ಕರಿತಾವಳೆ, ಎಲ್ಲ ಕುದಾಕ್ಬಿಟ್ಟಾಳು. ಲೇ ಅಕ್ಕ, ನಿನ್ ಕೆಲಸ ನೋಡಿ. ಇವಳೆ ನಮ್ಮೊಳೆ ಕಲಿ ಬಂದವಳೆ. ನಾನು ಹೇಳಿದ್ದೀನಿ ಅವತ್ತು, ಲೇ ಬೆಕ್ಕು ಕುಡ್ದದ್ಲೆ ಯಾರು ಕುಡಿಬೇಡ, ನೀನು ಹೊಟ್ಟೆ ಉರ್ದೋಗ, ಆ ಚೆನ್ನಾಗಿರೋ ಹಾಲು ಕುಡಿ ಅಂದ್ರೆ ಇಲ್ಲ ಕುಡ್ದಿಲ್ಲ ಬೆಕ್ಕು ಕುಡ್ದಿಲ್ಲ ಬೆಕ್ಕು ಅಂದ್ಬಿಟ್ಟು ಬೆಕ್ಕು ಕುಡ್ದಿದ್ದ ಹಾಲು ಕುಡಿದ್ಬಿಟ್ಟು ಯಾವಾಗಲೂ ಮಾತಾಡೋಗೆಲ್ಲ ಮಿಯಾವ್ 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 ಅಂತ ಬಡ್ಕೊಂತಾಳೆ. ಎಲ್ಲ ನನ್ನ ನಾಳೆ ಬರೋಣ ಅಕ್ಕ. ಇದೇನ್ಲೇ ಹೊತ್ತು ಮುಂದಕ್ಕೆ ಬಂದಿದ್ಯಾ ಲೇ, ಇದ್ಯಾಕ್ಲೆ?
ಲೇಲಮ್ಮ, ನಂಗೆ ತಿಳಿದಲೆ ಹೊಟ್ಟೆ ಮುನ್ನುಕ ಬಂಬುತ್ತದೆ.
ಅಯ್ಯೋ ನೀನು ಮಗ ಮುಚ್ಚೋಗ ಹೋಗು. ನಿನಗೆ ಹೆರಿಗೆ ಮಾಡ್ಸೋಕ ನನ್ನ ಕೈಲಾಗಲ್ಲಮ್ಮ, ನನ್ನ ಕೈಲಾಗಲ್ಲ. ಈ ಊರ್ನ ಕಿತ್ತು ಇನ್ನೊಂದು ಊರ್ಗೆ ಹಾಕ್ತೀಯಾ, ಆರ್ಭಟ ಮಾಡ್ತೀಯಾ, ತಿರ್ಗಾ ಏನಕ್ಕೆ ಬಸ್ರಿ ಆಗಿರೋದು?
ಮ್ಯಾವ್, ಮ್ಯಾವ್. ಲಮ್ಮ, ನಂಗೆ ತಿಳಿದೆ, ಅದಕ್ಕೆ ಅದೇ ಬಂಬುತ್ತದೆ ಹೊಟ್ಟೆ.
ಥೂ ನೀನು ಹೊಟ್ಟೆ ಉದ್ದೋಗ ಹೋಗು.
ಬೊಬ್ಬರು ಕಲ್ಲಿರಲ್ಲಮ್ಮ, ಬಂಬುತ್ತದೆ ಅದು ಹೊಟ್ಟೆ ಮುನ್ನುಕ.
ಯಾರೇ ಬಂದ್ರೆ?
ನಾನು ನನ್ ಗನ್ನು ಬಂದಿರಿ ಗನ್ನ.
ಓ ಅತ್ತಮ್ಮ, ಅಯ್ಯ ನಿನ್ನ ಮಕ್ಕಷ್ಟು ಬೆಂಕಿಕ್ತು ಹೋಗು. ಇದ್ಯಾಕತ್ತಮ್ಮ ಹಿಂಗೆ ಮಾತಾಡ್ತಾ ಇದೀಯಾ? ಹಲೋ, ನಾನು ಹೇಳಿಲ್ಲೇನಾ ಅವಳು ಒಬ್ಳೇ ಸಾಕು, ಅವಳಿಗೆ ಮಕ್ಕಳಿನ್ನು ಬೇಡ ಅಂತ? ಆ ಕರ್ಕೊಂಡೋಗಿ ಆಪ್ರೇಷನ್ ಮಾಡಿಸು, ಮಾಡ್ಸೋವರೆಗೂ ಬಾಯಿ ಮುಚ್ಕೊಂಡಿರು ಅಂತ ನಾನು ಹೇಳ್ತಾನೆ ಇವಾಗ ಯಾಕ? ಹಾಂ, ಅವಳಿಗೆ ಬಾಣಂತನ ಮಾಡೋಕೆ ನನ್ನ ಕೈಲಾಗಲ್ಲ, ಹೆರಿಗೆ ಮಾಡ್ಸೋಕ್ಕಂತೂ ಇದ್ದಿದ್ದು ಆಗೋದೇ ಇಲ್ಲ. ಓ ಅಂತಾಳೆ, ಸುತ್ತು ಹತ್ತು ಊರುಗಳಿಗೂ ಕೇಳಿಸ್ಬೇಕು. ಹಾಂ, ಯಾರು ಬಟ್ಟ ಮಾಡ್ತಾಳೆ, ಏನು ಒಂದತ್ರ ಇತ್ತಳ, ಅಟ್ಟಕ್ಕ ಮನೆಕ್ಕ ಅಟ್ಟಕ್ಕ ಮನೆಕ್ಕ ಬ್ರೇಕ್ ಡ್ಯಾನ್ಸ್ ಮಾಡ್ತಾಳೆ. ಹ್ಞೂ, ನಮ್ಮೂರಕ್ಕ ಬರ್ತಾರಲ್ಲ ಆಡಕ್ಕ, ಹಂಗೆ ಮಾಡ್ತಾಳೆ. ಬಾಣಂತನ ಮಾಡಕ್ಕ ಆ ಮಗು ಕಾಲೇ ಕುಡ್ಸಲ್ಲ, ನಿದ್ದೆ ಓದ್ತಾ ಇರ್ತಾಳೆ, ಗೊರ್ಕಿಗೆ ಇಕ್ತಾ ಇರ್ತಾಳೆ. ಒಂದು ಕರ್ಶಿಪ್ ಕೊಟ್ಕೊಳಲ್ಲ, ಒಂದು ರೊಗ್ಗ ಹಚ್ಕೊಳಲ್ಲ, ಒಂದು ಸೆಟ್ರ್ ಹಾಕೊಳಲ್ಲ. ಇವಳಿಗೆ ಹೆಂಗ ನಾನು ಬಾಣಂತನ ಮಾಡೋದು? ತೆಗೆದು ಕಾಪಾಡಕ್ಕೆ ಕೊಡ್ತೀನಿ ನೋಡ್ಕ. ಅಯ್ಯೋ ಹೋಗ್ಲಿ ಬಿಡತ್ತಮ್ಮ, ಇನ್ಯಾಕೆ ಆಗಿದ್ದಾಗೋಯ್ತು. ಈಕಿತ ಯಾವ್ದಾರ ಆಗಲಿ ಆಪರೇಷನ್ ಮಾಡಿಸ್ಬಿಡೋಣ. ಅಲ್ಲಲ್ಲ ನಿನ್ಗೆ ಮಾನ ಮರ್ಯಾದೆ ಇಲ್ಲೇನಾ ಯಾವನವನ ಸಿದ್ನ? ಥೂ ನಿನ್ ಜನ್ಮಕ್ಕಷ್ಟು ಬೆಂಕಿ ಇಕ್ಕ. ಲೇ ನೀನು ಅವನ್ ಗುಂಡೆ ಎತ್ಕಮ್ಮ, ಹೇಳ್ತೀನಿ ಎತ್ಕಮ್ಮ, ಸೌತ್ಕೊಳ್ಳೋ ಪರ್ಕೆ ಎತ್ಕಮ್ಮ, ಹಾಕ್ತೀನಿ ಪಟ ಪಟ ಅಂತ. ನಾನು ಅವನಂತೆ ಅವನು ಮಾಡೋದೆಲ್ಲ ಮಾಡ್ಬಿಟ್ಟು. ಲೇ ನಿನ್ನ ಅವನು ಜಾಸ್ತಿ ಮಾತಾಡಿದೆ ಅಂದ್ರೆ ಗೂಬಿಲ್ಗೆ ಹಾಕ್ತೀನಿ.
ಲೇಲಮ್ಮ, ಕಲ್ಲಿಡಿ ಲೇಲಮ್ಮ, ಯಾಕೆಲಮ್ಮ ನನ್ ಗನ್ನನ್ ಕಂದ್ರೆ ನಿಂಗೆ ಆಗೋದೇ ಇಲ್ಲ ಲೇಲಮ್ಮ.
ಏ ಬರೇ, ಬರಬೇಡ ಬರೇ, ಇವ್ರ ಮನೆಕ ನಮ್ಮ ಮನೆಗೆ ಹೋಗೋಣ.
ಹೂ ಬಡಲ್ಲ, ನಾನು ನಮ್ಮ ಅಮ್ಮನ ಹತ್ರನೇ ಇರ್ತೀನಿ, ಮಗು ಯಾಕಂಡ್ ಬರ್ತೀನಿ.
ಕರ್ಕೊಂಡೋಗ ನೀನು ಏನ್ರನ ಬಾಣಂತನ ಮಾಡು, ಬಾಣಂತನ ಮಾಡು, ನಾನು ಮಾಡಲ್ಲ. ಹೋಗ ನಿನ್ನ ಅವನ ಬುಂಡಿನ ಬಡಿಯ ಕೊಡ್ತೀನಿ ನೋಡ್ಕ ಗೂಬಿಲ್ಕ ಸರಿಯಾಗಿ. ಕೊಡ ಕೊಡ ನೋಡೋಣ, ಕೊಡ. ಲೇ ಯಾಕೋ ಯಾಕೋ ನನ್ನ ತಂಗಿ ಮೇಲೆ ಹಂಗೆ ಓದ್ತಾ ಇದೀಯ ಜಗಳಕ? ಲೇ ದೊಡ್ಡ ಬುಂಡೆ, ಬಾಯ್ ಮುಚ್ಕೊಂಡು ಕುತ್ಕೊಬೇಕು ನೀನು. ನನ್ನ ಏನ್ರು ನನ್ನ ಇಷ್ಟ, ಏನು ಪಕ್ಕದ ಮನೆ ಹೇಳ್ಕೊ ಹೋಗ್ಲೇ. ಓ ಎಂತ ಮಾತು ಮಾತಾಡ್ತಾವಳೆ ನೀನು? ಯಾವಳ ಹೇಳ್ದಾಳೆ ಬಸ್ರಿ ಮಾಡು ಅಂತ? ಯಾವಳ ಹೇಳ್ದಾಳೆ ನಿಂಕ? ಯಾವಳ ಏನು ಕೇಳ್ಕೊಳ್ಳೋದು ನಾನು? ನನ್ನ ಏನ್ರು ನನ್ನ ಇಷ್ಟ. ಕರ್ಕೊಂಡೋಗ ಕರ್ಕೊಂಡೋಗೋ ಕರ್ಕೊಂಡೋಗಿ ಬಾಣಂತನ ಮಾಡು. ನಾನು ಮಾಡಲ್ಲ ಬಾಣಂತನ ಅಷ್ಟೇ. ನಿಂಕನ ಬುದ್ಧಿ ಬೇಡನೆ?
ಅಯ್ಯೋ ಲಮ್ಮ, ಹೊಟ್ಟೆ ಬಂಬುತ್ತದೆ, ಏನು ಮಾಡಕ್ಕಾಗಲ್ಲ ಬಿಡೆ. ನನ್ ಗನ್ನು ಏನವನೇ ಹೊಟ್ಟೆಗ ಮಗು ಅದೇ ಈತಕ ಬಂಬುತ್ತದೆ, ಹೊಟ್ಟೆ ತಣ್ಣಗಾಗೋಗ್ಬಿಟ್ಟದೆ ಅಂತ.
ಹೇಳವನವನು ಅಮಾವಾಸ್ಯೆ ಮಗ್ದವನು. ಲೇ ಬುಂಡೆ, ನೀನು ಅವನು ಬುಂಡಿನ ಬುಡಿಯ ಕಿತ್ತೋದಂಗೆ ಹಾಕ್ಬಿಡ್ತೀನಿ ನೋಡ್ಕ ಮಕನ, ಕಿತ್ತೋಗ್ಬಿಡ್ಬೇಕು ಮಕ.
ಇಕ್ಕ ಹೋಗಿ ನಿನ್ನ ಮಗಳನ್ನ, ನಿನ್ನ ಮಗಳು ನೀನು ಇಕ್ಕೋಗು, ನಾನು ಮಾತ್ರ ಬರಲ್ಲ. ಇನ್ನ ಏನಕ್ಕೆ ಬರ್ತೀಯ ನೀನು? ಏನಕ್ಕ ಬರ್ತೀಯಾ? ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ನಾನು ಬರಲ್ಲ ಅಂತ ಏನಕ್ಕೆ ಬರ್ತೀಯ ಹೇಳು ನೀನು? ಅಮಾವಾಸ್ಯೆ ಮಗ್ದೋನು ಸಿದ್ಧಾಗ ಬರ್ತಾ ಅಂತ ನೀನು ಸಿದ್ದನ ಮಗಗೆ ನಾನು ಎಕಡ ಆಗ್ತಾ.
ಗಣ ಬೇಜಾರು ಮಾಡ್ಕೊಂಬರಬ್ಬ. ನಮ್ಮ ಅಮ್ಮಂತ ತಿಕ್ಕುರಿಗೆ ಆಗಿದ್ದಾಗ ಉತ್ತನಾಯಿ ತತ್ತಿ ಬಿತ್ತಂತೆ. ನಮ್ಮ ತಾತನು ಮದ್ದಿತ್ತಿಲ್ಲಂತೆ, ಅದಕ್ಕೆ ಹಿಂದಾತಲೆ ಬಾ. ಬೇಜಾರು ಮಾಡ್ಕೊಂಬಿಡಬ್ಬ ನೀನು.
ಯಾರೋ ಹೇಳಿದ್ದು ಹುಚ್ಚಿನ ಕೆಚ್ಚದೆ ಅಂತ?
ಅಯ್ಯೋ ಲಮ್ಮ, ಹ್ಮ್ ಹ್ಮ್ ಗುಣದಾರಮ್ಮನು ನೀನು ಒಂದ್ಕಿತ ಮಾತಾಡ್ತಂತ ಇಡಲೆ, ಉತ್ತನಾಯಿ ಬಂಬುತು ಉತ್ತನಾಯಿ ಬಂಬುತು ಅಂತ. ಆವಾಗ ತೇಚಣಿ ನಾನು.
ನೋಡ್ದೇನಕ್ಕ, ನೋಡ್ದ? ನಾವು ಯಾವಾಗ ಅಂದ್ರಿ ಹುಚ್ಚಿನಾಯಿ ಅಂತ? ಅಯ್ಯೋ ಒಳ್ಳೆ ಕತೆ ಆಗೋಯ್ತು ಹೋಗಪ್ಪ. ಇನ್ನು ನನಗೆ ಒಕ್ಕರ್ಸ್ಕಂತು, ಹ್ಞೂ ಒಕ್ಕರ್ಸ್ಕಂತು ನಂಗೆ ಗ್ರಾಚಾರ. ಹೊಟ್ಟೆ ಉದ್ದೋಗ ಹೋಗು.
ಗಣ, ನೀನೇನು ಬೇದಾಡು ಮಾಕಂಬಳ ಕಲ್ಲಿಡಿಡು. ಆಣೆ ಹೋಗೋಗ ನಾಯಿಗಳ ಬೊಗಳೋದು ಹೆಚ್ಚು. ನಾಯಿಗಳು ಬೋಗೋಕೆಲ್ಲ ಆನೆ ಬೇದಾಡು ಮಾಕಂತದ? ಮಾಕನಲ್ಲ ಬೇದಾಡು, ನೀನು ಮಾಕವಡ ಬೇದಾಡು.
ಅಯ್ಯೋ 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 ನೋಡ್ದೇನಕ್ಕ, ಅಲ್ಲಿಗೆ ನಾನೇ ಹೆಚ್ಚಾಗಿಲ್ಲ ಇವಳ್ಗ, ಅವಳ ಗಂಡ ಹೆಚ್ಚಾಗ್ಬಿಟ್ಟು ನೋಡ್ದೇನಕ್ಕ ಹೆಂಗ್ ಮಾತಾಡ್ತಾಳೆ ಇವಳು.
ಲಮ ಕಲ್ಲಿಡಿದೆ ನೀನು ಬೊಬ್ಬರ ನನ್ನ ಕಣ್ಣುಕ ನನ್ನ ಕಣ್ಣು ಒಳ್ಳೆಯವನು. ಪಾಪ ಪಾಡೆ ಉಚ್ಚೋತಾನೆ, ಪತ್ತೆ ಹೊಕ್ಕೋತಾನೆ, ತತ ದೂತೋತಾನೆ, ಹೆಚ್ಚು ಒಳ್ಳೆಯವನು ನನ್ನ ಗಣ್ಣು. ಹ್ಮ್ ನೀನು ಬೊಬ್ಬರ ಕಲ್ಲಿಡಿದೆ ನನ್ನ ಗಣ್ಣನ್ನ.
ಅದಕ್ಕೆ ಇಬ್ರು ಊರ್ಗ್ ಹೋಗ್ರಿ, ಅವ್ನು ಬಾಣಂತನ ಮಾಡ್ತಾನೆ. ಏ ಗುಂಡೆ, ಅವನ್ ಗುಂಡನ್ನ ಬಡಿಯ, ಮುಚ್ಚ ಬಾಯಿ ಲೇ, ಮುಚ್ಚ ಬಾಯಿ. ಯಾವಳ ಹತ್ರ ಮಾತಾಡ್ತಾ ಇದೀಯ ನೀನು? ಯಾವಳ ಹತ್ರ ಮಾತಾಡ್ತಾ ಇದೀಯಾ? ಕತ್ತರಿಸ್ಬಿಡ್ತೀನಿ ನೋಡ್ತಾ ಬಂದ್ರೆ ನಾನು ಕತ್ತರಿಸ್ಬಿಡ್ತೀನಿ ನೋಡ. ಥೂ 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 ಥೂ, ಏನೇ ಇದು, ಮನೇನೋ ಇಲ್ಲ ಏನೇ ಇದು? ಯಾಕ್ರೆ ಹಿಂಗಿತ್ಲ ಸಾಯ್ತಾ ಇದ್ದೀರಲ್ಲೇ? ಲೇ ಅವನ್ನ ಕರ್ಕೊಂಡು ಒಳಕ್ಕೋಗಿ, ಹೋಗಿ ಅವ್ನ ಕರ್ಕೊಂಡು ಒಳಕ.
ಸರಿ ಗನ್ನ, ನರಿ. ನಮ್ಮ ಅಪ್ಪನ ಕೈಯಲ್ಲಿ ನಾಗಿನೊತ್ತಿ ಮಾಡ್ತಿ ಈ ಚಪ್ಪಂದು ಬೆಣ್ಣೆ ಹಾಕಿ ತೊತ್ತೀನಿ ಚಿನ್ನು ನರಿ.
ಕೊಡು ಕೊಡು, ಇನ್ನ ಒಂದು ಹತ್ತು ಮಕ್ಕಳು ಉತ್ಸ್ಲಿ. ಗುಂಡೆ ಬೇಡ ನೋಡು. ಲೇ ಹೋಗಲೇ ಹೋಗ, ನಿನ್ನಂತವ್ರನ್ನ ಎಷ್ಟು ಜನ ನೋಡಿರೋದು ನಾನು, ಎಷ್ಟು ಜನ ನೋಡಿದ್ದೀನಿ ಹೋಗಲೇ ನಿನ್ನಂತವ್ರನ್ನ.
ನರಿ ಗನ್ನ ನರಿ.
ಅಕ್ಕ ನನಗೆ ಏಳು ಬಂದು ಈ ಗ್ರಹಚಾರ ಬಂದು ಈ ಗುಂಡು ಮೇಲೆ ಕುತ್ಕೊಂತಕ್ಕ. ನನ್ನ ಕೈಲಿ ಇವಳಿಗೆ ಬಾಣಂತನ ಮಾಡೋಕ್ಕಾಗಲ್ಲಕ್ಕ, ಹೆರಿಗೆ ಮಾಡ್ಸೋಕ್ಕಾಗಲ್ಲ. ಆ ಮೊದಲೇ ಮಗು ಆದಾಗ ಒಂದು ಕೆಲಸ ಕೊಟ್ಲು ಕೊಟ್ಲು ಕೊಟ್ಲು, ಹೋಗಮ್ಮ ಬೇಡ ನಿಂತಿದ್ದಾವೆ ತಕ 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 ಅಂತ ಕುಣಿತಾಳಕ್ಕ. ಇಲ್ಲಿಂದ ಆಚೆ ಕೊಡತ್ತಾಳೆ, ಆಚಿಂದ ಒಳಗೆ ಕೊಡ್ ಬರ್ತಾಳೆ, ಆಚೆ ಕೊಡತ್ತಾಳೆ, ಒಳಗೆ ಕೊಡ್ ಬರ್ತಾಳೆ. ಏನೋ ಅವಳು ನುಡಿಯೋಕೆ ಆತದೇನಕ್ಕ, ಒಂದು ಹತ್ರ ಇರಲ್ಲ ಹೆರಿಗೆ ನೋವು ಬಂದ್ಬಿಟ್ರೆ. ಬಾಣಂತಗಂತೂ ಆ ಮಗು ಕಾಲೇ ಕುಡ್ಸಲ್ಲ, ಅದು ಒಡ್ಕಂತ ಇದ್ರು ನಿದ್ದೋತಾ ಇರ್ತಾಳೆ. ಎಲ್ಲ ನಾವು ಕಳ್ಳಿ ಬಿಡಿ ಆಗೋಗ್ಬಿಟ್ಟದೆ, ಇನ್ನೇನೇ ಮಾಡೋಕ್ಕಾಗ್ತದೆ. ನಾನು ಬಂದಿದ್ದೀನಲ್ಲ, ಏನೋ ಕಣ್ಣು ನೋಡ್ಕೊಂತೀನಿ ಬಿಡು. ಅಯ್ಯೋ ಭಗವಂತ ಬೇಡಮ್ಮ.
ಅತ್ತೆ ಅತ್ತೆ ಅತ್ತೆಯಿಂದ ಈ ಹಣ್ಣುಗಳು, ಆಮೇಲೆ ಬ್ಯಾಗಾಗ ಇನ್ನೂ ಒಂದಷ್ಟು ಹಣ್ಣು, ಆಮೇಲೆ ಸ್ವೀಟುಗಳು ಎಲ್ಲ ತಂದಿದ್ದೀನಿ.
ಏನಪ್ಪ?
ಇವತ್ತು ಕೋದಂಡನ್ಗೂ ಭಾಗ್ಯಕ್ಕೂ ಶೋಭನ ಮಾಡಿಕೊಡಿ.
ಆ, ಆ, ಏನಪ್ಪ?
ಕೋದಂಡನ್ಕೂ ಭಾಗ್ಯಕ್ಕೂ ಇವತ್ತು ಶೋಭನ ಮಾಡಿಕೊಡ್ರಿ ಅಂತ ಹೇಳ್ದೆ. ಲೇ ದ್ರಾಕ್ಷಿ,
ಏನು ಏನು
ಇವತ್ತು ಕೋದಂಡನ್ಕೂ ಭಾಗ್ಯಕ್ಕೂ ಶೋಭನ ಮಾಡಿಕೊಟ್ರಿ. ದಿನ ಏನೋ ಚೆನ್ನಾಗದೆ ಅಂತ ಹೇಳ್ತಾವ್ರೆ, ಮಾಡಿಕೊಟ್ರಿ.
ಮಾಡ್ಕೊಡಲ್ಲ. ಹೋಗಿ ಹೋಗಿ ಅತ್ತಿಕಲ್ ನನ್ನ ಮಗನ್ಗ ನನ್ನ ಬಂಗಾರದಂಥ ಮಗಳ ಜೊತೆ ಶೋಭನ ಮಾಡ್ಕೊಳ್ಳ ನಾನು? ಮಾಡ್ಕೊಡಲ್ಲ ನಾನು.
ಬೈಲಿ ಮುಂದಕ್ಕೆ ಬೈಲಿ.
ಲೇ ಹೋಗ್ಬೇಡ ಹೋಗ್ಬೇಡ, ಹೊಡಿತೀನಿ ಹೋಗ್ಬೇಡ.
ಬೈಲಿ.
ಏನು?
ಇಂದ ಈ ತಟ್ಟೆ ಇಟ್ಕ.
ಹಳೆ ದೇವ್ರೆ, ಮಾಡ್ಕೊಡ್ತಾ ಬಿಡಪ್ಪ.
ಮ್ಯಾಲಿನ ಬಿದ್ದಿ ಬಸ್ಸನ್ ಜೊತೆಗೆ ಮಾಡ್ಕೊಡ್ಬೇಕು ಅಂತಿದ್ಯಾ ಶೋಭನ ನಿನ್ನ ಮಗ್ಳಕ? ಹಾಂ, ದುರಂಕಾರ ನನಕ? ದುರಂಕಾರನೇನೆ ಮಾತಾಡಬೇಕು.
ನಿಂದು ಯಾಕೋ ಅತಿ ಆಗೋಯ್ತು, ಅತಿ ಆಗೋಯ್ತು ನಿಂದು ಯಾಕೋ. ನಮ್ಮ ಅಮ್ಮನ ದಿಗ್ಲು ಬಿತ್ಕೊಂಡು ಕೂತ್ಕೊಂತಾಳೆ ಅಂತ ಅನ್ಕೊಂಡು ನಾನೇ ಕೂತ್ಕೊಂತೀನಿ ಅಂತ ಅನ್ಕೊಂಡಿದ್ಯಾ? ಹಾಂ, ನಾನು ನಿನಗೆ ಸೊಪ್ಪು ಹಾಕೊಳ್ಳಲ್ಲ, ಹಾಕೊಳ್ಳಲ್ಲ ಸೊಪ್ಪು. ಅಲ್ಲಿ ದೇವ್ರೆ ಮಾಡ್ಕೊತೀರಪ್ಪ, ಮಾಡ್ಕೊತೀರಿ. ನೀನು ಹೋಗು, ಏನು ಕೆಲಸ ನೋಡು.
ಹೂವು ಎಲ್ಲ ತಂದಿದ್ದೀನಿ, ಸ್ವೀಟ್ಗಳೆಲ್ಲ ತಂದಿದ್ದೀನಿ. ನಾನು ಬರೋ ಪಟ್ಟಿಗೆ ಎಲ್ಲ ರೆಡಿಯಾಗಿರಬೇಕು, ರೆಡಿ ಆಗಿರಬೇಕು.
ಅಮ್ಮ ಮುಖಕ್ಕೆ ಹಾಕ್ಬಿಟ್ಟಮ್ಮ, ಅಮ್ಮ ಮುಖಕ್ಕೆ ಹಾಕ್ಬಿಟ್ಟು, ಮುಖನಾಯ್ತದಮ್ಮ, ಮುಖಕ್ಕೆ ಹಾಕ್ಬಿಟ್ಟಮ್ಮ. ನಾನು ಹೇಳಲ್ಲ, ಹೇಳದ್ಮೇಲೆ ಮಾತಾಡ್ಸ್ಬಿಡೆ ಸುಮ್ಮನೆ. ಅವ್ನು ಕೂಗ್ತಾವನೆ ಹೋಗ್ಬೇಡ ಅಂದ್ರೆ ಅಲ್ಲಾಡ್ಕೊಂಡು ಹೋದೆ. ಇರೋದು ನೋಡಿ, ಅವನು ಭೀಮ್ನಿದ್ದಂಗೆ ಅವನ ಕೈಗೆ ಒಂದೊಂದು ಏಟುನು ಪ್ರಾಣ ಹೋಗಿ ಬರ್ತದೆ ಆ ಭಾಗ್ಯ ಹೇಳ್ದಂಗೆ. ಹ್ಞೂ ಎಂತ ಕೆಲಸ ಆಯ್ತು ನೋಡಲೇ. ಅಮ್ಮ ನೋವು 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 ಮುಖಕ್ಕೆ ಹಾಕ್ಬಿಟ್ಟಮ್ಮ. ಮಾಡ್ಕೊಡೋಣ ಬಾರೆ, ಇನ್ನೇನು ಮಾಡ್ತೀಯಾ? ಅಮ್ಮ ಯಾಕಮ್ಮ ಏನಾಯ್ತಮ್ಮ, ಯಾಕಮ್ಮ ಅಳ್ತಾ ಇದೆಯಾ? ಇವತ್ತು ನಿಂಕ ಹೋದ ನಿನ್ಕ ಶೋಭನೇ. ಅಮ್ಮ ಅಮ್ಮ ನಿನಗೆ ಶೋಭನ ಮಾಡಿಲ್ಲ ಅಂದ್ರೆ ನಿಮ್ಮಪ್ಪ ನಮ್ಮನ್ನು ಜಾಡ್ಸ್ತಾನೆ ಇಟ್ಕೊಂಡು ಶೋಭನ ಮಾಡಿಸ್ಕೊಬಿಡೆ ಮಾಡಿಸ್ಕೊಬಿಡು. ನನಗಿಷ್ಟ ಇಲ್ಲಮ್ಮ, ನಂಗೆ ದೇವ್ರನಿಗೂ ಇಷ್ಟ ಇಲ್ಲ. ನನ್ನನ್ನು ಕ್ಷಮಿಸ್ಬಿಡಮ್ಮ ನೀನು. ನಂಗೆ ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ. ಯಾವಳೆ ಸುಪ್ನಾತಿ, ನಿನ್ಗೇನೇ ಆಗಬೇಕು? ನಿಂಗೇನ ನೋಡ್ಬೇಕೇನೆ? ನಿಂಗೇನೆ ಏಟಿಗೆ ಬೀಳ್ಬೇಕೇನೆ? ಏಟಿಗೆ ತಿನ್ನೋದು ನಾವು. ಬಾಯಿ ಮುಚ್ಕೊಂಡು ನಡಿಗೆ, ಬಾಯಿ ಮುಚ್ಕೊಂಡು ನಡಿಬೇಕು. ಬರ್ತಾನಂತ ನಿಮ್ಮ ಅಪ್ಪನ ಅಷ್ಟೊಳಗೆ ಎಲ್ಲ ರೆಡಿ ಮಾಡಿಕ್ಬೇಕು ಅಂತ ಹೇಳವನೆ. ನಮ್ಮ ಪ್ರಾಣ ಯಾಕೆ ತಿಂತೀಯಾ? ನೋಡಿ ಇವಾಗ ಅವಳ್ಕ ಆಗುದು ಮುಕ್ಕ ಸರಿಯಾಗಿ. ಏಟುಗಳು ತಿನ್ನೋರು ನಾವು. ನಿಂಗೇನಾಗ್ಬೇಕೇಳ ಸುಪ್ನಾತಿಕ? ನಂಗೆ ಇಷ್ಟ ಇಲ್ಲ ಅಜ್ಜಿ, ದೇವ್ರನಿಗೂ ಇಷ್ಟ ಇಲ್ಲ ನಂಗೆ. ನಾನು ಶೋಭನ ಮಾಡ್ಸ್ಕೊಳಲ್ಲ. ಬಾಯಿ ಮುಚ್ಕೊಂಡು ನಾವ್ ಹೇಳ್ದಂಗೆ ಕೇಳ್ಬೇಕು ನೀನು ಅಷ್ಟೇ. ಅಮ್ಮ ಬೇಡಮ್ಮ. ಅಯ್ಯೋ ನೀನು ಬಾಯಿಗೆ ಮುಣ್ಣಾಕ ನೀನು ಎದುರು ಬಿದ್ದೋಗ, ನಿನ್ನ ಎದುರು ಸಾಯ. ಬೇಡ ಅಂತಂದ್ರೆ ನಿಮ್ಮ ಅಪ್ಪನ ಬಂದು ನಮ್ಮನ್ನ ಹಿಡ್ಕೊಂಡು ಜಾಡ್ಸ್ತಾನಮ್ಮ. ನಡಿಯೇ ತಾಯಿ ನಡಿಯೇ, ಇಲ್ಲಾಂದ್ರೆ ನಿಮ್ಮ ಅಪ್ಪನ ಇಲ್ಲೇ ಆಚೆ ಅವನೇ ಕೂಗ್ತೀನಿ ತಡಿ. ಬಂದ ಬಾ, ಇವಳು ಬಾಗಿ ಏನೋ ಹೇಳ್ತಾಳೆ ಬಾಯಿಲೇ.
ಏನಂತ ಅವಳ್ದು?
ಅಮ್ಮ ಬೇಡ ಬಾ, ಬೇಡ ಬಿಡು, ನೀವು ಹೆಂಗೆ ಹೇಳ್ತೀರ ಹಂಗೆ ಕೇಳ್ತೀನಿ. ನಡಿ ನಡಿಯೇ, ನಡಿ ನಡಿಯಮ್ಮ ನಡಿ.
ಚಿಕ್ಕಗುಂಡಮ್ಮ, ಚಿಕ್ಕಗುಂಡಮ್ಮ, ಯಾವನೋ ನನ್ನ ಹೆಸರು ಕೂಗ್ತಾ ಇರೋನು?
ನಾನಮ್ಮ ನಿಮ್ಮ ಬಸ ಚಿಕ್ಕಪ್ಪನು.
ಅಯ್ಯೋ ಮುಂದೆ ಮಗನೇ ಚಿಚ್ಚಪ್ಪ, ಇದೇನು ಇಷ್ಟು ಬೀರಿನ ಬಂದ್ಬಿಟ್ಟಿದ್ಯಾ? ಕಾಶಿ ರಾಮೇಶ್ವರಕ್ಕೆ ಹೋಗಿ? ಆ
ಕಾಶಿ ರಾಮೇಶ್ವರ ಧರ್ಮಸ್ಥಳ ಎಲ್ಲ ಸುತ್ತಾಕೊಂಡ್ ಬಂದ್ಬಿಟ್ಟೆ. ಹ್ಞೂ, ಇನ್ನೇನಿದ್ರು ಆಂಧ್ರ ತಮಿಳ್ನಾಡು ಈ ಕಡೆ ಹೋಗ್ಬೇಕು.
ಅಯ್ಯೋ ಮುಂದೆ ಮಗನೇ ಹೋಗು, ಕಾಸು ಕೊಡ್ತೀನಿ ಹೋಗು, ಇವಾಗೆ ಹೋಗ್ಬಿಡು. ಹ್ಞೂ.
ಇಲ್ಲ ಇಲ್ಲ, ಒಂದು ತಿಂಗಳು ಎರಡು ತಿಂಗಳು ರೆಸ್ಟ್ ತಗೊಂಡು ಆಮೇಲೆ ಓದ್ತೀನಿ. ಹ್ಞೂ, ನೀವು ನನ್ನ ನಮ್ಮ ಅಣ್ಣ ಮಕ್ಕಳು ನೀವು ಇಬ್ಬರೂ, ಚಿಕ್ಕ ಗುಂಡಮ್ಮನು ದೊಡ್ಡ ಗುಂಡಮ್ಮನು, ನಿಮ್ಮ ಹತ್ರ ಇದ್ದು ಒಂದೆರಡು ದಿನ ಆಮೇಲೆ ಓದ್ತೀನಿ. ಇವಾಗ ಅಷ್ಟು ಅಷ್ಟು ಬೇಕು ನಂಗೆ. ಹ್ಞೂ, ಅಷ್ಟೊತ್ತು ಸುಧಾರಿಸ್ಕೊಂಡು ಒಂದು ತಿಂಗಳು ಎರಡು ತಿಂಗಳು ಆಮೇಲೆ ಓದ್ತೀನಿ.
ಅಯ್ಯೋ ಬೇಡ ಮುಂದೆ ಮಗನೇ, ಬೇಡ ಬೇಡ ಬೇಡ, ನೀನು ಹೋಗು ಇವಾಗೆ ಹೋಗು. ಹ್ಞೂ, ಅಲ್ಲೆಲ್ಲ ನಮ್ಮ ಮರ್ತ ಕೆಳಗೋ ದೇವಸ್ಥಾನದಾಗ ಕುತ್ಕೊಂಡು ಸುಧಾರಿಸ್ಕೊಂಡು ಓದಾಯಿರು. ಅಲ್ಲ ಇಷ್ಟು ಬೀರಿನ ಬತ್ತೀಯ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ನೀನು ಜೀವಂತವಾಗಿದೀಯಾ ಅಂತ ನನಗೆ ಇವಾಗೇ ತಿಳಿತಾ ಇರೋದು.
ನಿಮ್ಮನ್ನೆಲ್ಲ ಕಳಿಸ್ಬಿಟ್ಟೆ ಆಮೇಲೆ ನಾನು ಹೋಗೋದು. ಹ್ಞೂ, ನಿಮ್ಮನ್ನು ಕಳಿಸ್ತೀರ ಮಾತ್ರ ನಾನು ಹೋಗಲ್ಲ. ಆವೋ ವಿಷದ ಬಾಟ್ಲು.
ಚಿಚಪ್ಪ, ಒಂದು ತಿಂಗಳಲ್ಲ ಚಿಚಪ್ಪ, ಎರಡು ತಿಂಗಳು ಇರು ಚಿಚಪ್ಪ. ಅಲ್ಲಿ ಅಕ್ಕ, ಲೇ ಅಕ್ಕ, ಚಿಚ್ಚಪ್ಪನ ಬಂದವನೆ ಬಾರೇ ಬಾ. ಲೇ ಸುಮಿ, ಅಂಡವಲಕ್ಕೆ ನೀರಾಕೆ, ಬಿಸಿ ಬಿಸಿ ನೀರಾಕೆ ನಿಮ್ಮ ತಾತನ್ಕ ಚುಡುಚುಡವು. ಹ್ಞೂ, ಬೆನ್ನುಜ್ಜು ತಲೆ ಉಜ್ಜು, ತಲೆಗೆ ನೀರಾಕು ನೀರಾಕು, ನಿಮ್ಮ ತಾತನ ಬಂದವನೆ. ಹೋಗು ಚಿಚ್ಚಪ್ಪ, ಚಿಚ್ಚಪ್ಪ ಹೋಗು.
ಆ ಹಿಡ್ಕೊಂಬಂದು ಆ ಒಳಗೆ ವಿಷ ನೀನು ಏನಕ್ಕೆ ತಗೊಂಡೆ?
ಚಿಚ್ಚಪ್ಪ, ಮುಗಿಯೋಗಿರೋ ವಿಷಯ ಯಾಕ? ಹ್ಞೂ, ಅದನ್ನ ನೀನು ಎಚ್ಚರಿಸ್ಬೇಡ. ನೀನು ಎಷ್ಟು ದಿನನಾ ಇರು, ಇಲ್ಲ ಎಲ್ಲಿಗೆ ಹೋಗ್ತೀನಿ ಅಂತಂದ್ರೆ ಅಲ್ಲಿಗೆ ಹೋಗು, ನಾನು ನಿಂಗೆ ಕಾಸು ಕೊಟ್ಟು ಕಳಿಸ್ತೀನಿ. ಹ್ಞೂ.
ಹಂಗೆ ಬಾ ದಾರಿಗ.
ಅಯ್ಯೋ ಅಯ್ಯೋ ಅಯ್ಯೋ, ಮುಂಡೆ ಮಗನೇ ಬದುಕೋನ ಇನ್ನ ಇವನು. ನಾನೆಲ್ಲೋ ಸತ್ಗಿತ್ತು ಹೋಗೋನಂತ ನೆಮ್ಮದಿಯಾಗಿದ್ದೀನಿ, ಬಂದೇ ಬಿಟ್ನಲ್ಲ ಕಿರಾತಕ ನೀನು. ಹಾಂ, ಏನಪ್ಪ ಗತಿ? ಅಲ್ಲ, ಎಲ್ಲೋ ಕಾಶಿನಾಗು ರಾಮೇಶ್ವರದಾಗು ಸತ್ತೋಗವನೆ ಅಂತ ನಾನು ಅನ್ಕೊಂಡಿದ್ದೀನಿ, ಬೂದಿ ಕೂಟು ಬಂದವನಲ್ಲ ಇವನ ಹತ್ರ ನಂಗಿನ್ನು ಭಾಳ ಇರ್ತದ? ಹಾಂ.
ಮುಂದುವರಿಯುವುದು.